Hi, hello, good morning everyone. Welcome back to my YouTube channel Shritej Kannada vlogs. So ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು ಮತ್ತೊಮ್ಮೆ. ಅದೇ ರೀತಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ಹೊಸ ವರ್ಷ ನಿಮ್ಮ ಜೀವನದಲ್ಲಿ ತುಂಬಾ ಅದೃಷ್ಟ ತರಲಿ ಅಥವಾ ಹೊಸತನ ತರಲಿ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಿರೋದು ನನ್ನ ಸ್ಟಡಿ ರೂಟೀನ. ಅಂದರೆ TET call form ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ TETಗೆ ನಾನು ಯಾವ ಥರ ಸ್ಟಡಿ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು 2021ರ TETಯಲ್ಲಿ ಮಾಡಿದ ತಪ್ಪಿನಿಂದ ಇವಾಗಲೂ GPSTRಗೋಸ್ಕರ ವೇಟ್ ಮಾಡೋ ಹಾಗಾಗಿದೆ. ಸೊ ಆ ತಪ್ಪನ್ನು ನೀವು ಮಾಡಬೇಡಿ. ಅದೇನು ಅಂತ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಏನು ತಪ್ಪು ಮಾಡಿದೆ ಅಂತ. ತುಂಬ ದಿನಗಳ ಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋದಲ್ಲಿ ನಾನು TET ಬಗ್ಗೆ ಸ್ಟಡಿ ಲಾಗ್ನ, ಸ್ಟಡಿ ರೂಟೀನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನಾವು TET neglect ಮಾಡ್ತಾ ಇದ್ದೀವಿ. ಏನೋ ಅಂತಾರಲ್ಲ, ನೀರಡಿಕೆ ಆದಾಗ ಬಾವಿ ತೋಡ್ತೀವಿ ಅಂತ. ಅದೇ ರೀತಿ ನೋಟಿಫಿಕೇಷನ್ ಆದಾಗಲೇ ನಾವು ಓದೋಕ್ಕೆ ಶುರು ಮಾಡ್ತೀವಲ್ವ, ಅದು 45 ಡೇಸ್ ಅಷ್ಟೇ ಇರುತ್ತೆ. ಅವಾಗ ಯಾವುದೇ ಸಿಲೆಬಸ್ ಕವರ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕಿಂತ ಮುಂಚೆನೇ ನಾವು ಪ್ರಿಪ್ರೇಷನ್ ಮಾಡ್ಕೊಂಬಿಟ್ರೆ ನೀಟಾಗಿ TET syllabus ಎಲ್ಲ ಕವರ್ ಮಾಡ್ಕೊಂಬಿಡ್ತೀವಿ. ಆನಂತರ TET call form ಆದಮೇಲೆ ಅದು ರಿವಿಸನ್ ಮಾಡೋಕ್ಕಷ್ಟೇ ಸಿಗುತ್ತೆ. ರಿವಿಸನ್ ಮಾಡಿದರೆ ಪರ್ಫೆಕ್ಟ್ ಆಗುತ್ತೆ. ನಾವು ಅದೆಲ್ಲ ಮಾಡಲ್ಲ, ನೋಟಿಫಿಕೇಷನ್ ಆದಮೇಲೆ ಓದಿದ್ರೆ ಆಯ್ತಂತ ಅಂದ್ಕೊಳ್ತೀವಿ. ನೋಟಿಫಿಕೇಷನ್ ಆದಮೇಲೆ ಓದೋಕೆ ಕೂತ್ಕೋತೀವಿ, ಅದು ಯಾವುದೇ ಸಿಲೆಬಸ್ಸು ಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಜನವರಿಯಿಂದನೇ ಸ್ಟಡಿನ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ಜನವರಿಯಿಂದನೇ ಸ್ಟಡಿನ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಡಿ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಸ್ಟಡಿ ಮಾಡಬೇಕು ಅಂತ 5 ಗಂಟೆಗೆ ಎದ್ದೇಳಬೇಕು ಅಂತ ಅಲಾರಾಮ್ ಇಟ್ಕೊಂಡಿದ್ದೆ. ಅಲಾರಾಮ್ ಎದ್ದೇಳ್ತು, ನಾನಂತೂ ಏಳಿಲ್ಲ, 5:30ಗೆ ಎದ್ಬಿಟ್ಟೆ. 5:30ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಿಸಿನೀರು ಕುಡ್ಕೊಂಡು ಇವಾಗ ಸ್ಟಡಿ ಮಾಡೋಕೆ ಕೂತ್ಕೊಂಡಿದ್ದೀನಿ. ಸ್ಟಡಿ ಮಾಡೋಕ್ಕಿಂತ ಮುಂಚೆ ನಾನಿಲ್ಲಿ ಒಂದು ಬುಕ್ಕಲ್ಲಿ 2025ರ ರೆವಲ್ಯೂಷನ್ ಬರೆದಿಡ್ತಾ ಇದ್ದೀನಿ. ರೆವಲ್ಯೂಷನ್ ಅಂತಂದರೆ ನಾವು ಈ 2025ರಲ್ಲಿ ಏನೇನು ಮಾಡಬೇಕು ಅಥವಾ ಏನು ತೊಗೋಬೇಕು ಅಥವಾ ನಾವು ಏನೇನು ಖರೀದಿಸಬೇಕು ಅಂತ ಇರ್ತೀವಲ್ಲ, ಅದನ್ನೆಲ್ಲ ಒಂದು ಬುಕ್ಕಲ್ಲಿ ರೆವಲ್ಯೂಷನ್ ಅಂತ ಬರೆದಿಟ್ಕೊಂಡ್ಬಿಟ್ರೆ ನಾವು ಆ ಬುಕ್ ತೆಗೆದು ನೋಡಿದಾಗೆಲ್ಲ ಅದು ನಮಗೆ ನೆನಪಾಗತ್ತೆ, ನಾ ಈ ವರ್ಷದಲ್ಲಿ ಇದನ್ನು ಮಾಡಲೇಬೇಕು ಅಂದರೆ. ಸಪೋಸ್ ಒಂದು ಉದಾಹರಣೆ ಅಂತಂದರೆ, ಈಗ ನಾವು ಕಾರ್ ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಕಾರ್ ತೊಗೋಬೇಕು ಅಂತಂದರೆ ಅದಕ್ಕೆ ಅಮೌಂಟ್ ಬೇಕು. ಅಮೌಂಟ್ ಬೇಕು ಅಂದರೆ ನಾವು ದುಡಿಯೋಕೆ ಹೋಗಬೇಕು. ಅದೇ ಥರ ಈಗ ನಮ್ಮದು ಸಪೋಸ್ ಸ್ಟಡಿ ಬಗ್ಗೆ ಬಂತಂದರೆ ನಾವು TET clear ಮಾಡ್ಕೋಬೇಕು, GPSTR clear ಮಾಡ್ಕೋಬೇಕು, HSTR clear ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಅಂದ್ಕೊಂಡು ಸುಮ್ಮನೆ ಬಿಡ್ತೀವಿ. ಈ ಥರ ರೆವಲ್ಯೂಷನ್ ಬರೆದಿಟ್ಕೊಂಡ್ರೆ ಅದನ್ನು ನೋಡಿದಾಗೆಲ್ಲ ನಮಗೆ ಅನಿಸುತ್ತೆ, ಏ ಹೌದಪ್ಪ, ನಾನು ಈ ಥರ ಬರೆದಿಟ್ಟಿದ್ನೆಲ್ಲ ಓದಬೇಕು ಅಂತ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ನನಗೇನು ಬೇಕೋ ಅದನ್ನು ರೆವಲ್ಯೂಷನ್ ಬರೆದಿಟ್ಟು ಇವಾಗ ನಾನು SS ಓದ್ತಾ ಇದ್ದೆ.
SS ಅಂತಂದರೆ ನಾನು ಆಲ್ರೆಡಿ ಸಿಕ್ಸ್ತು ಒಂದನೇ ಭಾಗ, ಎರಡನೇ ಭಾಗ ಮತ್ತು ಸೆವೆಂತದ್ದು ಒಂದನೇ ಭಾಗ ಎಲ್ಲ ಕಂಪ್ಲೀಟ್ ಮಾಡಿದ್ದೆ. ಅಂದರೆ ಸ್ವಲ್ಪ ಟೈಮ್ ಸಿಕ್ಕಾಗೆಲ್ಲ 1 ಅವರ್ ಓದ್ತಾ ಇದ್ದೆ ಮನೇಲಿ. ಓದ್ಕೊಂಡ್ಬಿಟ್ಟು ಅದನ್ನೆಲ್ಲ ಮುಗಿಸಿದೆ. ಇವಾಗ ಎರಡನೇ ಭಾಗಿತ್ತು, ಅದನ್ನು ಓದಬೇಕು ಅಂತ ಸ್ವಲ್ಪನೇ ಉಳಿದಿತ್ತು ಅದು, ಅದನ್ನು ಓದಬೇಕು ಅಂತ ಇವತ್ತಿಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನೇ ತೊಗೊಂಡಿದ್ದೆ. ನಾನಿವಾಗ ಕಂಪ್ಲೀಟಾಗಿ ಏನು ಮಾಡ್ತೀನಿ ಅಂತಂದರೆ SS ಅನ್ನು ಕಂಪ್ಲೀಟಾಗಿ ಓದಿ ಮುಗಿಸ್ಬಿಡ್ಬೇಕು. ಅಂದರೆ 6, 7, 8, 9, 10ನೇ ತರಗತಿ SS book ಏನಿದೆ ಅಲ್ಲ, ಅದನ್ನೆಲ್ಲ ನಾವು ಪೂರ್ತಿಯಾಗಿ ಓದಿಬಿಟ್ರೆ ಒಂದು ಸಬ್ಜೆಕ್ಟ್ ಕ್ಲಿಯರ್ ಆಗುತ್ತೆ. ಅದೇ ಬಿಟ್ಟು ನೀವು ಒಂದು ತಾಸು ಕನ್ನಡ, ಒಂದು ತಾಸು ಸೈಕಾಲಜಿ, ಒಂದು ತಾಸು ಇಂಗ್ಲೀಷು, ಒಂದು ತಾಸು SS ಈ ಥರ ಓದ್ಕೊಂಬಿಟ್ರೆ ಒಂಥರ ನಾನು ಏನು ಓದಿದೆ ಅನ್ನೋದು ನನಗೆ ಕನ್ಫ್ಯೂಷನ್ ಆಗುತ್ತೆ. ನಾನು ಹೋದ ಸರಿ TETಗೆ ನಾನು ಇದೇ ಥರ ಓದಿದೆ, ಅಂದರೆ ಕಂಪ್ಲೀಟಾಗೆಲ್ಲ SS complete ಮಾಡ್ಕೊಂಬಿಟ್ಟೆ. ಆ ನಂತರ ಕನ್ನಡ, ಸೈಕಾಲಜಿ, ಆಮೇಲೆ ಇಂಗ್ಲೀಷೆಲ್ಲ ಓದಿದ್ದೆ. ಸೊ ಹಾಗಾಗಿ ಸ್ವಲ್ಪ ಹೋದ ಸರಿ ಎಲ್ಲ ಸ್ವಲ್ಪ ಮಾರ್ಕ್ಸ್ ಚಲೋನೇ ಬಂದಿತ್ತು. ಹಾಗಾಗಿ ಇದು ವರ್ಷ ಅದೇ ರೀತಿ ಓದಬೇಕಂತ ಅಂದ್ಕೊಂಡು ನಾನಿಲ್ಲಿ ಪ್ರತಿ SS ಮುಗಿಯೋವರೆಗೂ SSೇ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಒಂದು ಟೈಮ್ ಟೇಬಲ್ ಹಾಕ್ಕೊಳ್ಳಿ. ನಿಮಗೂ ಒಂದು ಟೈಮ್ ಟೇಬಲ್ ಬೇಕು ಅಂತ ಅನ್ಸಿದ್ರೆ, ಸಪೋಸ್ ಹೌಸ್ ವೈಫ್ ಇರ್ತೀರ, ಹೌಸ್ ವೈಫ್ ಇದ್ದವ್ರಿಗೆ ಕೆಲಸ ಅದು ಇದು ಅಂತ ಜಾಸ್ತಿ ಸ್ಟಡಿ ಮಾಡೋಕ್ಕಾಗಲ್ಲ. Because ನಾನು ಒಬ್ಬಳು ಹೌಸ್ ವೈಫೇ ಇದ್ದೀನಿ. ನಾನು ಹೋದ ವರ್ಷ ಎಲ್ಲ 3 ವರ್ಷ ಗೆಸ್ಟ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೆ. ಆವಾಗ ನನಗೆ ಸ್ಟಡಿ ಮಾಡೋಕ್ಕೆ ಟೈಮ್ ಸಿಗ್ತಿರಲಿಲ್ಲ. ಸೊ ಹಾಗೆ ಈ ವರ್ಷ ಯಾವುದೇ ರೀತಿ ಗೆಸ್ಟ್ ಟೀಚರಾಗಿ ಹೋಗಿಲ್ಲ, ಮನೇಲಿ ಕೂತೇ ಸ್ಟಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕಂಪ್ಲೀಟಾಗಿ ಸೆವೆಂತ್ ಸ್ಟ್ಯಾಂಡರ್ಡ್ ಎರಡನೇ ಭಾಗ ಓದ್ತಾ ಇದ್ದೀನಿ. ಆಲ್ರೆಡಿ 6, 7, ಆರನೇ ತರಗತಿ ಪುಸ್ತಕ ಎಲ್ಲ ಮುಗಿಸಿದ್ದೆ. ಈ ಥರ ಮಾಡೋದ್ರಿಂದ ಅಂದರೆ ಕಂಪ್ಲೀಟಾಗಿ SS ಮುಗಿಸ್ಕೊಂಬಿಟ್ರೆ ನಮ್ಗೆ ನೆಕ್ಸ್ಟ್ ಕಾಲ್ ಫಾರ್ಮ್ ಆದಾಗ ಇದನ್ನು ರಿವಿಷನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಓದಬೇಕು ಅಂತ ಅಂದ್ಕೊಂಡಿರೋರು ಕಂಪ್ಲೀಟಾಗಿ ಓದ್ಕೊಳ್ಳಿ. ನೀಟಾಗಿ ಏನು ಮಾಡಿರಿ, TET ಸಿಲೆಬಸ್ಸನ್ನು ಓದ್ಕೊಳ್ಳಿ. ಈಗ ಸಪೋಸ್ ನೀವು ಸ್ಟಾರ್ಟಿಂಗ್ ಬಿಗಿನರ್ಸ್ ಇರ್ತೀರ, ಫಸ್ಟ್ ಟೈಮ್ ನಾವು TET ಬರಿತಾ ಇದ್ದೀವಿ ಅನ್ನೋರು ಮೊದಲು TET ಸಿಲೆಬಸ್ಸನ್ನು ನೋಡ್ಕೊಳ್ಳಿ. TET ಸಿಲೆಬಸ್ಸಲ್ಲಿ ಏನಿರುತ್ತಲ್ಲ ಅದೇ ರೀತಿ ಕಂಪಲ್ಸರಿಯಾಗಿ ನೀವು ಫಾಲೋ ಮಾಡ್ಕೋತಾ ಹೋಗಿ. ಅದ್ರ ಬಗ್ಗೆನೇ ಕ್ವಶನ್ ಕೇಳೋದು, ಮತ್ತೆ ಏನು ಕೇಳಲ್ಲ. ನಾನಿಲ್ಲಿ ಸ್ವಲ್ಪ ಓದ್ಕೊಂಡೆ. ಇವಾಗ 6:40 ಆಗಿತ್ತು. ಸ್ವಲ್ಪ ಹೊರಗಡೆ ನೋಡೋಣ ಅಂತ ಹೋದೆ. ತುಂಬಾ ಚಳಿ ಇತ್ತು, ಹೊರಗಡೆ ಇನ್ನೂ ಯಾರೂ ಎದ್ದಿರಲಿಲ್ಲ. ಸೊ ನಿಮಗೆಲ್ಲ ಕಾಣಿಸ್ತಾ ಇದೆ ಇಲ್ಲಿ ತುಂಬ ಥಂಡಿ ಇತ್ತಲ್ಲ, ಥಂಡಿಗೆ ಜಲ್ದಿ ಏಳೋಕ್ಕಾಗಲ್ಲ, ಆದರೂ ಸ್ವಲ್ಪ ಪ್ರಯತ್ನ ಪಟ್ಟು ಎತ್ಕೊಂಡಿದ್ದೆ. ಥಂಡಿ ಇತ್ತು ಅಂತ ಬಾಗಿಲ ಮತ್ತು ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಓದಿದ್ರಾಯ್ತು 7 ಓ ಕ್ಲಾಕ್ವರೆಗೂ ಅಂತ. ನೀವು ಹೌಸ್ ವೈಫ್ ಇದ್ದವರು ಮಾರ್ನಿಂಗ್ 5 ಓ ಕ್ಲಾಕಿಗೆ ಏಳಿ, 5 ಗಂಟೆಯಿಂದ 6, 6ರಿಂದ 7, 2 ತಾಸು ನಿಮಗೆ ಸ್ಟಡಿ ಮಾಡೋಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಓದಿದ್ದನ್ನೆಲ್ಲ ಒಂದು ಹೆಡ್ಲೈಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವೆರಡೂ 1919, 1919 ಇದೆ ಅಂತ ಅಂದ್ಕೊಂಡು ಫಸ್ಟ್ ಜಲಿಯನ್ ವಾಲಾಬಾಗ, ಆಮೇಲೆ ರೌಲಟ್ ಕಾಯ್ದೆ ಅಂತ ಹಾಕೊಂಡ್ಬಿಡ್ತೀವಿ. ಅದೆಲ್ಲ ಬೇಡ, ಯಾಕಂದರೆ ಅದು ಯಾವ್ಯಾವ ತಿಂಗಳಲ್ಲಿ ನಡೆದಿದೆ ಅಂತ, ಅಂದರೆ ಯಾವ ಮಂತಲ್ಲಿ ನಡೆದಿದೆ ಅಂತ ಅದರಲ್ಲಿದೆ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನು ನೀಟಾಗಿ ಓದ್ಕೊಂಡ್ರೆ ನಮಗೆ ಕಾಲಾನುಕ್ರಮದಲ್ಲಿ ಜಾಸ್ತಿ ಕೇಳ್ತಾರೆ. ಯಾಕಂದರೆ ಕಳೆದ ಬಾರಿ ಅಂದರೆ 2024ರಲ್ಲಿ TET question paper ಹೆಂಗಿತ್ತಪ್ಪ ಅಂತಂದರೆ SS ಬರೆದವ್ರಿಗೆ ಗೊತ್ತಿರುತ್ತೆ ಯಾವ ಥರ ಟಫ್ ಇರುತ್ತಂತ. ಸೊ ನೀವು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತೀನಿ. ಇವಾಗ ನಾನು ಅಂದರೆ 7 ಓ ಕ್ಲಾಕ್ ಆಗಿತ್ತು. 7 ಓ ಕ್ಲಾಕಿಗೆ ಸ್ವಲ್ಪ ಹೊರಗಡೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಮಕ್ಕಳಿಗೆ ಟಿಫಿನ್ ಮಾಡಿಕೊಟ್ಟು ನಾನಿಲ್ಲಿ ಅವ್ರಿಗೆ ಲಂಚ್ ಬಾಕ್ಸ್ಗೆ ಅಂತ ಚಪಾತಿನ ರೆಡಿ ಮಾಡ್ತಾಯಿದ್ದೀನಿ. ಪ್ರತಿದಿನ ನಾವು ಚಪಾತಿನೇ ಮಾಡಿಕೊಡ್ತಾಯಿದ್ರೆ ಮಕ್ಕಳಿಗೆ ಅದೇ ರೂಢಿಯಾಗಿ ಹೋಗ್ಬಿಡುತ್ತೆ. ರೊಟ್ಟಿ ತಿನ್ನೋಕ್ಕೆ ಹಿಂಜರಿಕೆ ಮಾಡ್ತಾರೆ ಮಕ್ಕಳು. ಯಾಕಂತಂದರೆ ಚಪಾತಿ ಮೃದುವಾಗಿರುತ್ತೆ, ಸ್ಮೂತಾಗಿರುತ್ತಂತ ಅದನ್ನೇ ಮಾಡ ಡೈಲಿ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಮಾಡಿ ಹಾಕೋದ್ರಿಂದ ಅವ್ರಿಗೇನಾಕತಿ, ಬರೀ ಚಪಾತಿನ ರೂಢಿ ಆಗಿಬಿಡ್ತಾವೆ. ಅದು ಎಲ್ಲ ಬ್ಯಾಡ ಅಂಥೇಳಿ ನಾನು ಒಂದಿನ ಚಪಾತಿ ಮಾಡಿರ್ತೀನಿ, ಒಂದಿನ ರೊಟ್ಟಿ ಮಾಡಿ ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿರ್ತೀನಿ. Because ನಾವು ದೋಸೆ ಪಾಸೆ ಅದು ಇದು ಹಾಕಿಕೊಟ್ರೆ ಅದನ್ನೇ ರೂಢಿ ಆಗಿಬಿಡ್ತಾರೆ ಅವರು. ಹೆಲ್ದಿ ಫುಡ್ ಇರಲಿ ಅಂತ ನಾನು ಚಪಾತಿ ಒಂದಿನ ರೊಟ್ಟಿ ಮಾಡಿರ್ತೀನಿ. ಚಪಾತಿ ಜೊತೆಗೆ ಹೆಸ್ರು ಕಾಳು ಪಲ್ಯ ಅಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ. ಹಾಗಾಗಿ ಒಂದು ದಿವಸ ಕಾಳಿನ ಪಲ್ಯ, ಒಂದು ದಿವಸ ತರಕಾರಿ, ಒಂದು ದಿವಸ ಸೊಪ್ಪಿನ ಪಲ್ಯ, ಈ ಥರ ಎಲ್ಲ ಸ್ವಲ್ಪ ಅವ್ರಿಗೆ ಹೆಲ್ದಿ ಫುಡ್ ಇರಲಿ ಅಂತ ಲಂಚ್ ಬಾಕ್ಸ್ ಈ ಥರ ಎಲ್ಲ ರೆಡಿ ಮಾಡಿಕೊಡ್ತಾ ಇರ್ತೀನಿ ಅವ್ರಿಗೆ ಡೈಲಿ. ಯಾಕಂತಂದರೆ ಅವ್ರಿಗೆ ಈಗಿರ್ತಾನೆ ನಾವು ಏನು ತಿನ್ನೋಕೆ ರೂಢಿ ಮಾಡ್ತೀವಲ್ಲ, ಅದೇ ಅವ್ರು ದೊಡ್ಡವರಾದ್ಮೇಲೂ ಅದನ್ನೇ ತಿನ್ನೋಕೆ ರೂಢಿ ಆಗ್ತಾರೆ. ನಾವು ಈಗಲೇ ಅವ್ರಿಗೆ ಪಿಜ್ಜಾ, ಬರ್ಗರು ಅದು ಇದು ಅಂತಂದರೆ ಹೆಲ್ದಿ ಇರಲ್ಲ, ಹೆಲ್ದಿಗೆ ಸರಿ ಇರೋದಿಲ್ಲ. ಹಾಗಾಗಿ ಈ ಥರ ರೊಟ್ಟಿ ಚಪಾತಿ ಎಲ್ಲ ಮಾಡಿಕೊಟ್ರೆ ತುಂಬ ಸ್ಟ್ರಾಂಗ್ ಇರ್ತಾರೆ, ಗಟ್ಟಿಮುಟ್ಟಾಗಿರ್ತಾರಂತ ಅವ್ರಿಗೆ ನಾನು ಇದೇ ಥರ ಡಬ್ಬಿ ರೆಡಿ ಮಾಡೋದು ಡೈಲಿ. ಅವ್ರಿಗೆಲ್ಲ ಡಬ್ಬಿ ಕಳಿಸು, ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಂದೊಂದು ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಇಲ್ಲಿ ಸ್ನಾನಕ್ಕೆ ಹೋಗಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನೆಲ್ಲ ಸ್ನಾನ ಮುಗಿಸ್ಕೊಂಡು 11 ಗಂಟೆಯಿಂದ ಮತ್ತೆ ಸ್ಟಡಿ ಮಾಡೋಕೆ ಕೂತ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಮಾರ್ಕೆಟಿಗೆ ಹೋಗಿ ಬರೋಣ ಬಾ ಅಂತ ಅಂತಂದರು. ಅವ್ರ ಜೊತೆಗೆ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬಂದೆ. ಮಧ್ಯಾಹ್ನ ಸ್ಟಡಿ ಮಾಡೋಕ್ಕೆ ಆಗಲಿಲ್ಲ ನನಗೆ, ಯಾಕಂತಂದರೆ ಮಾರ್ಕೆಟಿಗೆ ಹೋಗಿ ಬಂದು ಸ್ವಲ್ಪ ಸುಸ್ತಾಗಿತ್ತು, ಸ್ವಲ್ಪ ಮಲ್ಕೋಬೇಕು ಅಂತ.
ನೈಟ್ ನಾನು 7 ಗಂಟೆಯಿಂದ ಓದೋಕ್ಕೆ ಕೂತ್ಕೊಂಡಿದ್ದೀನಿ. ಇಲ್ಲಿ ಮತ್ತೆ ಸ್ಟಡಿ ಮಾಡ್ತಾಯಿದ್ದೀನಿ, ಅದೇ SSA ಓದ್ತಾ ಇದ್ದೀನಿ. ನನ್ನ ಮಕ್ಕಳು ನನ್ನ ಜೊತೆಗೆ ಸ್ಟಡಿ ಮಾಡ್ತಿದ್ದಾರೆ.
2021ರಲ್ಲಿ ನಾವು ಫಸ್ಟ್ ಟೈಮ್ TET ಬರಿತಾ ಇದ್ವಿ. ಯಾಕಂತಂದರೆ ಅವಾಗ ಫಸ್ಟ್ ಟೈಮ್ TET ಎಲ್ಲ ಪೇಪರ್ಸ್ ಹೆಂಗಿರುತ್ತೆ, ಕ್ವಶನ್ ಪೇಪರ್ ಹೆಂಗಿರುತ್ತೆ ಅಂತ ನಮಗೇನು ಗೊತ್ತೇ ಇರಲಿಲ್ಲ. ಸೊ ನಾವು ಯಾರನ್ನೂ ಕೇಳೋಕ್ಕೂ ಹೋಗಿರಲಿಲ್ಲ. ಸ್ವಲ್ಪ ಅಲ್ಲೊಂದು ಇಲ್ಲೊಂದಷ್ಟೇ ಕ್ವಶನ್ ಪೇಪರ್ ನೋಡ್ಕೊಂಡಿದ್ದೀವಿ. ಅವಾಗ ಇಷ್ಟೆಲ್ಲ ಯೂಟ್ಯೂಬು ಅದು ಇದು ನಾವು ಅಷ್ಟೊಂದೇನು ನೋಡೋಕೆ ಹೋಗ್ತಿರಲಿಲ್ಲ, ಯಾಕಂದ್ರೆ ಲಾಕ್ಡೌನ್ ಆಗಿತ್ತಲ್ಲ. ಹಾಗಾಗಿ ಮನೇಲಿ ಕೂತ್ಕೊಂಡು ಸ್ಟಡಿ ಮಾಡೋಕ್ಕೂ ಆಗಿರಲಿಲ್ಲ. ಅವಾಗ ಏನು ಮಾಡಿದ್ವಿ, ಕ್ವಶನ್ ಪೇಪರ್ ಏನು ಬಿಡು ಇದೊಂದು ಸಾರಿ ಹೋಗಿ ಬಂದ್ರಾಯಿತು, ನೆಕ್ಸ್ಟ್ ಬರೆದ್ರಾಯ್ತು ಅಂತ ಅಂದ್ಕೊಂಡು ಅದೊಂದು ಮಿಸ್ಟೇಕ್ ಮಾಡಿಬಿಟ್ವಿ. ಯಾಕಂದರೆ 2021ರ TET ತುಂಬಾ ಈಸಿ ಇತ್ತು. ಅವಾಗೇನಾದರೂ ನಮ್ಮದು TET clear ಆಗಿದ್ದರೆ 2022ರಲ್ಲಿ ನಾವು GPS target ಹೊತ್ತಿಗೆ ಇಷ್ಟರಲ್ಲಿ ನಾವು ಗೌರ್ಮೆಂಟ್ ಟೀಚರಾಗಿ ಅಪಾಯಿಂಟ್ ಆಗಬೇಕಿತ್ತು. ಸೊ ಅವಾಗ ನಾವು ನೆಗ್ಲೆಕ್ಟ್ ಮಾಡಿ ಭಾಳ ಮಾಡಿದ್ವಿ, ಸ್ಟಡಿನೂ ಜಾಸ್ತಿ ಮಾಡಲಿಲ್ಲ. ಯಾಕಂದರೆ ಫಸ್ಟ್ ಟೈಮ್ ಇರುತ್ತೆ ಬಿಡು, ಕ್ವಶನ್ ಪೇಪರ್ ನೋಡಿದ್ರಾಯ್ತು, ನೆಕ್ಸ್ಟ್ ಟೈಮ್ ಓದ್ಕೊಂಡ್ರಾಯ್ತು ಅಂತ ಅಂದ್ಕೊಂಡ್ವಿ. ಸೊ ಅದೇ ವರ್ಷವೇ ಕ್ವಶನ್ ಪೇಪರ್ ತುಂಬ ಈಜಿ ಇತ್ತು, ಅವಾಗ ನಾವು ಸ್ಟಡಿ ಮಾಡಲಿಲ್ಲ. ಅವಾಗ ಸ್ಟಡಿ ಮಾಡದೇ ಇರೋದಕ್ಕೆ ಕಾರಣ ಇವಾಗ ಇನ್ನೂ TET ಬರಿತಾ ಇದ್ದೀವಿ. ಸೊ ನೀವು ಆ ತಪ್ಪು ಮಾಡಬೇಡಿ, ಪ್ರತಿ ಬಾರಿನೂ ಹಾಗೆ ಇರಲ್ಲ. ಕ್ವಶನ್ ಪೇಪರ್ ಒಂದು ಸಾರಿ ಟಫ್ ಇರುತ್ತೆ, ಒಂದು ಸಾರಿ ಈಸಿ ಇರುತ್ತೆ. ಸೊ ಸರಿಯಾಗಿ ಸ್ಟಡಿ ಮಾಡಿ TETನ ಕ್ಲಿಯರ್ ಮಾಡ್ಕೊಳ್ಳಿ, ನೆಕ್ಸ್ಟ್ GPSTRಗೆ ಓದೋಕ್ಕೆ ಶುರು ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಬಾಯ್.